ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು Shiva tours and travels. ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ, ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗರಾಜ್ ಪುಣ್ಯಸ್ಥಳಗಳ ಭೇಟಿ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಎಕ್ಸ್ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಒಂದು ಸಿಚುವೇಶನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಲ್ಪಿಸ್ಕೊಳ್ಳಿ. ನೀವು ಒಬ್ಬ ವ್ಯಕ್ತಿ ಮೇಲೆ ಕೇಸ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ ಮತ್ತು ಆ ಕೇಸ್ ಈಗ ಕೋರ್ಟ್ನಲ್ಲಿ ನಡೀತಾ ಇದೆ, ಅದರ ವಿಚಾರಣೆ ನಡೀತಾ ಇದೆ ಅಂತ ಅಂದ್ಕೊಳ್ಳಿ. ಸೊ ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭ ಏನಂದರೆ, ಆ ಕೇಸನ್ನ ವಿಚಾರಣೆ ಯಾರು ಮಾಡ್ತಾ ಇದ್ದಾರೋ, ಯಾವ ನ್ಯಾಯಾಲಯದಲ್ಲಿ ನಡೀತಾ ಇದೆಯೋ ಆ ನ್ಯಾಯಾಲಯದ ನ್ಯಾಯಾಧೀಶರು ನೀವು ಯಾರ ವಿರುದ್ಧ ದೂರು ಕೊಟ್ಟಿದ್ರೋ ಆ ವ್ಯಕ್ತಿ ಜೊತೆಗೆ ತುಂಬ ಆತ್ಮೀಯವಾಗಿ ಮಾತಾಡಿಕೊಂಡು ನಿಂತಿದ್ದಾರೆ ಅಥವಾ ಊಟ ಮಾಡ್ತಾ ಇದ್ದಾರೆ ಅಥವಾ ಅವ್ರ ಜೊತೆಗಿದ್ದಾರೆ ಅಂದರೆ ನಿಮಗೇನು ಅನಿಸುತ್ತೆ? ಖಂಡಿತ ನಿಮ್ಮ ಮನಸ್ಸಲ್ಲಿ ಒಂದು ಡೌಟ್ ಬಂದೇ ಬರುತ್ತೆ ಅಲ್ವಾ? ಏನು ಡೌಟ್ ಬರುತ್ತೆ ಅಂದರೆ, ಓಹೋ, ನನಗೆ ನ್ಯಾಯ ಸಿಗುತ್ತಾ ಈ ಕೇಸಲ್ಲಿ ಅನ್ನೋ ಡೌಟ್ ನಿಮಗೆ ಬಂದೇ ಬರುತ್ತೆ. ನ್ಯಾಯಾಧೀಶರೇ ನೀವು ಯಾರ ಮೇಲೆ ದೂರು ಕೊಟ್ಟಿದ್ರೆ ಅವನ ಜೊತೆಗಿದ್ದಾರೆ ಅಂದಮೇಲೆ ನಿಮಗೆ ಸಂದೇಹ ಬರೋದು ತುಂಬ ಸಹಜ. ಈ ಒಂದು ಥಾಟನ್ನು ಇಟ್ಕೊಂಡು ಇವತ್ತಿನ ಸಂಚಿಕೆಯನ್ನು ನಾವು ಶುರು ಮಾಡೋಣ. ಇವತ್ತಿನ ಸಂಚಿಕೆ ವಿಷಯನ ಹೇಳೋಕೆ ಈ ಒಂದು ಫೋಟೋನ, ಈ ಒಂದು ದೃಶ್ಯಾವಳಿನ ಒಂದ್ಸಲ ನೋಡಿ. ಇದು ನಮ್ಮ ಭಾರತದ supreme court ನ ನ್ಯಾಯಾಧೀಶರಾಗಿರುವಂಥ, ಮುಖ್ಯ ನ್ಯಾಯಾಧೀಶರಾಗಿರುವಂಥ DY Chandrachud ಅವರು ಗಣೇಶ್ ಚತುರ್ಥಿಯ ಪ್ರಯುಕ್ತ ಅವರ ಮನೆಯಲ್ಲಿ ನಡೆದ ಪೂಜಾ ಕಾರ್ಯಕ್ರಮದ ದೃಶ್ಯಗಳು. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಈ ಒಂದು ಪೂಜೆನಲ್ಲಿ ಭಾಗವಹಿಸಿದರು. ಸೊ ಪ್ರಧಾನಿ ಮೋದಿ ಸಂದರ್ಭಕ್ಕೆ ತಕ್ಕಂತೆ ಸಾಂಪ್ರದಾಯಿಕ ಉಡುಗೆಯನ್ನು ಧರಿಸಿದ್ದು ನಿಮಗೆ ಕಾಣ್ತಾ ಇದೆ. ಈ ಥರ ಪ್ರಧಾನಿ ಮೋದಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ದೊಡ್ಡ ವಿವಾದ ಆಗಿದೆ ಮತ್ತು ಒಂದು ಪಕ್ಷ ಅಂದರೆ ವಿರೋಧ ಪಕ್ಷಗಳು, ಕಾಂಗ್ರೆಸ್ ಮತ್ತಿತರ ವಿರೋಧ ಪಕ್ಷಗಳು ಮತ್ತು ವಕೀಲರ ಒಂದು ವರ್ಗ ಈ ಒಂದು ನಡೆಯನ್ನು ತೀವ್ರವಾಗಿ ಟೀಕಿಸಿದೆ. ಅಂದರೆ ಚೀಫ್ ಜಸ್ಟಿಸ್ ಆಫ್ india ಮತ್ತು ಪ್ರಧಾನಮಂತ್ರಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದನ್ನು ಕಟು ಟೀಕೆಗೆ ಒಳಗಾಗಿದೆ. ಇನ್ನೊಂದೆಡೆ BJP ಇದನ್ನು ಸಮರ್ಥಿಸಿಕೊಂಡಿದೆ ಮತ್ತು ತನ್ನ ಸಮರ್ಥನೆಗೆ ಕಾರಣ ಕೂಡ ಕೊಟ್ಟಿದೆ. ಕಾರಣ ಏನು ಕೊಟ್ಟಿದೆ ಅಂದರೆ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅಂದರೆ ಅವರು ಪ್ರಧಾನಿ ಆಗಿದ್ದಾಗ ಒಂದು ಇಫ್ತಾರ್ ಕೂಟದಲ್ಲಿ ಅವರು ಭಾಗವಹಿಸಿದ್ರು ಮತ್ತು ಆ ಒಂದು ಇಫ್ತಾರ್ ಕೂಟದಲ್ಲಿ ಅಂದಿನ ಭಾರತದ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಂಥ ಬಾಲಕೃಷ್ಣ ಅವರು ಭಾಗವಹಿಸಿದರು. ಅದು ಸರಿನಾ? ಹಾಗಾದರೆ ಅದು ಸರಿ ಅಂದಮೇಲೆ ಇದು ಕೂಡ ಸರಿನೇ ಅಲ್ವಾ? ಇದು ತಪ್ಪಂದ್ರೆ ಅದು ಕೂಡ ತಪ್ಪಲ್ವಾ ಅನ್ನೋ ಮಾತನ್ನು BJPಯವರು ಹೇಳ್ತಾ ಇದ್ದಾರೆ. ಈಗ ನಿಮಗೆ ಮನಸ್ಸಲ್ಲೊಂದು ಪ್ರಶ್ನೆ ಉದ್ಭವಗೊಳ್ಳುವುದು, CJI ಅಂದರೆ ಚೀಫ್ ಜಸ್ಟಿಸ್ ಆಫ್ india ಅವ್ರ ಮನೆಗೆ ಪ್ರಧಾನಿ ಹೋದರೆ ಅಥವಾ ಪ್ರಧಾನಿ ಇರುವಂಥ ಒಂದು ಇಫ್ತಾರ್ ಕೂಟದಲ್ಲಿ ಅಂದಿನ ಮುಖ್ಯ ನ್ಯಾಯಮೂರ್ತಿಗಳು ಬಂದು ಭಾಗವಹಿಸಿದರೆ ಏನು ಪ್ರಾಬ್ಲಮ್? ಇದರಲ್ಲಿ ಏನು ಪ್ರಾಬ್ಲಮ್ ಏನಿದೆ? ಪೂಜೆ ಮಾಡಿದರೆ ಅಥವಾ ಸಂತೋಷ ಕೂಟದಲ್ಲಿ ಭಾಗವಹಿಸಿದರೆ ಯಾಕೆ ವಿವಾದ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಮೂಡಿರ್ಬೋದು. ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕುವಂಥ ಪ್ರಯತ್ನವನ್ನು ನಾವೀಗ ಮಾಡೋಣ.
ನಮ್ಮ ಪ್ರಜಾಪ್ರಭುತ್ವದಲ್ಲಿ ದೇಶದ ಆಡಳಿತ ಸೂತ್ರವನ್ನು ಮೂರು ಅಂಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಶಾಸಕಾಂಗ, ಇನ್ನೊಂದು ಕಾರ್ಯಾಂಗ ಮತ್ತು ಇನ್ನೊಂದು ನ್ಯಾಯಾಂಗ. ಈ ಮೂರು ಅಂಗಗಳು ತಮ್ಮದೇ ಆದ ಸ್ವಾಯತ್ತತೆಯನ್ನು ಮತ್ತು ಸ್ವಾತಂತ್ರ್ಯವನ್ನು ಹೊಂದಿವೆ. ಅಂದರೆ ಇದು ಸೆಪರೇಷನ್ ಆಫ್ ಪವರ್ಸ್. ನಮ್ಮ ಸಂವಿಧಾನದ ಆರ್ಟಿಕಲ್ 50 ಒಂದ್ಸಲ ನಾವು ಗಮನಿಸೋಣ. ಆರ್ಟಿಕಲ್ 50 ಏನು ಹೇಳುತ್ತಂದರೆ, Article 50 of the Constitution of India guarantees the independence of the judiciary by mandating that the state must separate the judiciary from the executive in public services. ಇದರ ಅರ್ಥ ಏನಂದರೆ, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕವಾಗಿ ನೋಡುವಂಥದ್ದು, ಪ್ರತ್ಯೇಕವಾಗಿ ಇರಿಸುವಂಥದ್ದು ಮತ್ತು ಆ ಮೂಲಕ ನ್ಯಾಯಾಂಗದ ಸ್ವಾಯತ್ತತೆಯನ್ನು ಕಾಪಾಡುವುದು. ಕಾರ್ಯಾಂಗ ಮತ್ತು ನ್ಯಾಯಾಂಗ ಎರಡೂ ಪ್ರತ್ಯೇಕ ಅಂಗಗಳು. ಹೀಗಾಗಿ ಈ ಭೇಟಿ ಸಂವಿಧಾನದ ಮೂಲ ತತ್ವವನ್ನೇ ಉಲ್ಲಂಘಿಸಿದೆ. ಈ ಭೇಟಿಯ ಮೂಲಕ ಭಾರತದ ಮುಖ್ಯ ನ್ಯಾಯಮೂರ್ತಿ ಮತ್ತು ಪ್ರಧಾನಮಂತ್ರಿ ತಾವು ಸ್ವೀಕರಿಸಿದ ಅಧಿಕಾರ ಮತ್ತು ಗೋಪ್ಯತೆಯ ಪ್ರಮಾಣ ವಚನವನ್ನು ಉಲ್ಲಂಘಿಸಿದ್ದಾರೆ ಅನ್ನೋದು ವಿರೋಧ ಪಕ್ಷಗಳ ವಾದ. ಶಾಸಕಾಂಗ ಅಂದರೆ ಲಾ ಮೇಕರ್ಸ್, ಅವರ ಕೆಲಸ ಏನು? ಕಾನೂನುಗಳ ರಚನೆ ಮಾಡೋದು. ಕಾರ್ಯಾಂಗ ಕಾನೂನುಗಳ ಅನುಷ್ಠಾನ ಮಾಡುತ್ತೆ. ನ್ಯಾಯಾಂಗ ಈ ಕಾನೂನುಗಳು ಸಂವಿಧಾನಬದ್ಧವಾಗಿ ಇದೆಯೇ ಅಂತ ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಹೊರುತ್ತೆ. ಹೀಗಾಗಿ ನಮ್ಮ ದೇಶದ supreme court ಅಂದರೆ ಸರ್ವೋಚ್ಚ ನ್ಯಾಯಾಲಯ ನಮ್ಮೆಲ್ಲರ ಮೂಲಭೂತ ಹಕ್ಕುಗಳ ರಕ್ಷಕನಾಗಿ ಮತ್ತು ಸಂವಿಧಾನದ ಪಾಲಕನಾಗಿ ಕರ್ತವ್ಯ ನಿರ್ವಹಿಸುತ್ತದೆ. ಶಾಸಕಾಂಗ ಮತ್ತು ಕಾರ್ಯಾಂಗಗಳು ಈಗಾಗಲೇ ಸಾಕಷ್ಟು ಆರೋಪಗಳನ್ನು ಹೊಂದಿವೆ. ನಿಮ್ಗೆ ಗೊತ್ತು ಆ ವಿಚಾರಗಳು. ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ಭ್ರಷ್ಟಾಚಾರದ ಬಗ್ಗೆ ನಾವು ಪ್ರತಿದಿನ ಕೇಳ್ತಾನೆ ಇರ್ತೀವಿ. ಜನಪ್ರತಿನಿಧಿಗಳ ವಿರುದ್ಧ ಇರುವಂಥ ಕೇಸ್ಗಳನ್ನ ನಾವು ಹ್ಯಾಂಡಲ್ ಮಾಡೋಕ್ಕಂದ್ರೆ ಒಂದು ಪ್ರತ್ಯೇಕ ಕೋರ್ಟ್ ಕೂಡ ಇದೆ. ಸೊ ಇಡೀ ವ್ಯವಸ್ಥೆ ಸಾಕಷ್ಟು ಕಳಂಕದಿಂದ ಕೂಡಿದೆ, ದೋಷಪೂರಿತವಾಗಿ ಕೂಡಿದೆ ಅನ್ನೋದು ಬಹಳಷ್ಟು ಜನರ ಅಭಿಪ್ರಾಯ ಮತ್ತು ಅಭಿಪ್ರಾಯದಲ್ಲಿ ಸಾಕಷ್ಟು ಮಟ್ಟಿಗೆ ಸತ್ಯಾಂಶ ಕೂಡ ಇದೆ. ಆದರೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಜನರಲ್ಲಿ ಇನ್ನೂ ಕೂಡ ವಿಶ್ವಾಸ ಇದೆ. ಜನಸಾಮಾನ್ಯರು ಶಾಸಕಾಂಗ ಮತ್ತು ಕಾರ್ಯಾಂಗಗಳಿಂದ ನ್ಯಾಯ ಸಿಗದೆ ಹೋದಾಗ ಕಡೆಯದಾಗಿ ಕೋರ್ಟ್ ಇದೆ ಅನ್ನೋ ನಂಬಿಕೆನ ಹೊಂದಿರ್ತಾರೆ. ಅಂದರೆ ಕೋರ್ಟ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆನ ಜನಸಾಮಾನ್ಯರು ನಮ್ಮಂಥವ್ರು ಹೊಂದಿರ್ತಾರೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಂಗವು ಶಾಸಕಾಂಗ ಮತ್ತು ಕಾರ್ಯಾಂಗಗಳ ಜೊತೆಗೆ ಸಂಬಂಧ ಬೆಳೆಸಿದಾಗ ಅಥವಾ ಸಖ್ಯ ಬೆಳೆಸಿದಾಗ ಅಲ್ಲಿರುವಂಥ ಕಳಂಕ, ಅಂದರೆ ಕಾರ್ಯಾಂಗ ಅಥವಾ ಶಾಸಕಾಂಗದಲ್ಲಿರುವಂಥ ದೋಷಗಳು, ಕಳಂಕಗಳು ನ್ಯಾಯಾಂಗ ವ್ಯವಸ್ಥೆ ಕೂಡ ತಟ್ಟೋದಿಲ್ವೇ ಅನ್ನೋ ಪ್ರಶ್ನೆ ಉದ್ಭವಗೊಳ್ಳುತ್ತೆ. ಸೊ ಹೀಗಾಗಿ ಇಂಥ ಸಿಚುವೇಶನ್ಗಳು ಬಂದಾಗ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಜನರಿಗೆ ನಂಬಿಕೆ ಕಡಿಮೆ ಆಗುವ ಸಾಧ್ಯತೆ ಇದೆ. ಸಾರ್ವಜನಿಕ ಸಭೆಗಳಲ್ಲಿ ನಾವು ಪರಸ್ಪರ ಭೇಟಿಯನ್ನು ತಪ್ಪಿಸಿಕೊಳ್ಳೋಕೆ ಸಾಧ್ಯ ಆಗಲ್ಲ. ಆದರೆ ಪ್ರಧಾನಿ ಮುಖ್ಯ ನ್ಯಾಯಮೂರ್ತಿಯ ಮನೆಗೆ ಭೇಟಿ ನೀಡೋದನ್ನು ಅದೇ ದೃಷ್ಟಿಕೋನದಲ್ಲಿ ನೋಡಬೇಕಾ ಅನ್ನೋದನ್ನು ಯೋಚಿಸಬೇಕಾಗಿದೆ. supreme court ನ ಮುಖ್ಯ ನ್ಯಾಯಮೂರ್ತಿ ಮತ್ತು ಪ್ರಧಾನಿ ಖಾಸಗಿ ಕಾರ್ಯಕ್ರಮದಲ್ಲಿ ಈ ರೀತಿ ಹಿಂದೆ ಎಂದೂ ಕಾಣಿಸಿಕೊಂಡಿರಲಿಲ್ಲ. ಹೀಗಾಗಿ ಈ ಬೆಳವಣಿಗೆ ಸಾಕಷ್ಟು ಪ್ರಶ್ನೆಗಳನ್ನ ಎತ್ತಿದೆ ಮತ್ತು ಸಾಕಷ್ಟು ಆಕ್ಷೇಪಣೆಗಳಿಗೂ ಕೂಡ ಕಾರಣವಾಗಿದೆ. ಇನ್ನೊಂದೆಡೆ ಪ್ರಧಾನಿಯವರ ಈ ಒಂದು ಭೇಟಿಯನ್ನು ಬಿಜೆಪಿ ಸಮರ್ಥಿಸಿಕೊಂಡಿದೆ. ಮನಮೋಹನ್ ಸಿಂಗ್ ಅವರು ತಮ್ಮ ಅವಧಿಯಲ್ಲಿ 2009ರ ಇಫ್ತಾರ್ ಕೂಟದಲ್ಲಿ ಅಂದಿನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂಥ KG Balakrishnan ಅವರು ಭಾಗಿಯಾಗಿರಲಿಲ್ವಾ ಅನ್ನೋ ಪ್ರಶ್ನೆಯನ್ನ ಬಿಜೆಪಿ ಕೇಳಿದೆ.
ಆದರೆ ಈ ಎರಡೂ ಪ್ರಸಂಗಗಳ ಮಧ್ಯೆ ಹೋಲಿಕೆ ಇದೆಯಾ ಅಂತ ನಾವು ನೋಡಬೇಕು. ಯಾಕಂದರೆ ಇಫ್ತಾರ್ ಅನ್ನೋದು ಒಂದು ಸಾರ್ವಜನಿಕ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ಕೇವಲ ಮುಖ್ಯ ನ್ಯಾಯಮೂರ್ತಿ ಮಾತ್ರವಲ್ಲ, ವಿರೋಧ ಪಕ್ಷಗಳ ನಾಯಕರು ಸೇರಿದಂತೆ ಹಲವಾರು ಗಣ್ಯರನ್ನು ಆಹ್ವಾನ ಮಾಡಲಾಗಿತ್ತು. ಆದರೆ ಮುಖ್ಯ ನ್ಯಾಯಮೂರ್ತಿ ಮನೆಯಲ್ಲಿ ನಡೆದ ಪೂಜೆಗೆ ಪ್ರಧಾನಿ ಜೊತೆಗೆ ಇನ್ನಿತರ ಗಣ್ಯರನ್ನು ಆಹ್ವಾನ ಮಾಡಲಾಗಿತ್ತಾ? ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ವಿಪಕ್ಷಗಳು ವಾದಿಸ್ತಾ ಇವೆ. ಈಗ ನಮ್ಮ ಮನಸ್ಸಲ್ಲಿ ಬರುವಂಥ ಪ್ರಶ್ನೆ ಏನಂದರೆ, ಹಾಗಾದರೆ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಅವ್ರು ಹೇಗಿರಬೇಕು, ಅವರ ನಡವಳಿಕೆ ಹೇಗಿರಬೇಕು, ಅವರು ಯಾವ ರೀತಿಯ ಪ್ರೋಟೋಕಾಲ್ನ ಫಾಲೋ ಮಾಡಬೇಕು ಅಥವಾ ಮಾಡ್ತಾರೆ? 1997 ಮೇ 7ನೇ ತಾರೀಕಿನಂದು ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ supreme court ಮತ್ತು high court ನ ಜಡ್ಜ್ಗಳು ನ್ಯಾಯಾಧೀಶರಾದವರು ಯಾವ ರೀತಿ ನಡೆದುಕೊಳ್ಬೇಕು ಅಂತ ಒಂದು ಪಟ್ಟಿ ಮಾಡ್ತಾರೆ ಮತ್ತು ಆ ಪಟ್ಟಿಗೆ RESTATEMENT OF VALUES OF JUDICIAL LIFE ಅಂತ ಹೆಸರಿಡ್ತಾರೆ. ಅದರಲ್ಲಿ ಸಾಕಷ್ಟು ಅಂಶಗಳಿವೆ. ಅದರಲ್ಲಿ ಮುಖ್ಯವಾಗಿ ಈ ಕೆಳಕಂಡ ಅಂಶಗಳಿವೆ. ಮೊದಲನೇದಾಗಿ, justice should not only be done but it must also be seen to be done. ಅಂದರೆ ನ್ಯಾಯವನ್ನು ಕೊಡೋದು ಮಾತ್ರ ನ್ಯಾಯಾಧೀಶರ ಜವಾಬ್ದಾರಿ ಅಲ್ಲ, ನ್ಯಾಯ ಕೊಟ್ಟಿದೆ ಅಂತ ಕನ್ವಿನ್ಸಿಂಗ್ ಆಗಿ ತೋರಿಸೋದು ಕೂಡ ನ್ಯಾಯಾಧೀಶರ ರೆಸ್ಪಾನ್ಸಿಬಿಲಿಟಿ ಅನ್ನೋ ಮಾತನ್ನು ಈ ಒಂದು ಪಟ್ಟಿಯಲ್ಲಿ ಬರುತ್ತೆ. ಅಂದರೆ ನ್ಯಾಯಾಧೀಶರ ನಡವಳಿಕೆ ನ್ಯಾಯಾಂಗ ವ್ಯವಸ್ಥೆಯ ನಿಷ್ಪಕ್ಷಪಾತ ಧೋರಣೆಯ ಬಗ್ಗೆ ಜನರಲ್ಲಿ ನಂಬಿಕೆಯನ್ನು ಗಟ್ಟಿಗೊಳಿಸುವಂತೆ ಇರಬೇಕು. ನ್ಯಾಯಾಧೀಶರ ಯಾವುದೇ ವೈಯಕ್ತಿಕ ಅಥವಾ ಅಧಿಕೃತ ಕಾರ್ಯ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಪ್ರಶ್ನೆ ಮೂಡಿಸುವ ಹಾಗಿದ್ರೆ ನ್ಯಾಯಾಧೀಶರು ಅದನ್ನು ಅವಾಯ್ಡ್ ಮಾಡಬೇಕು. ಎರಡನೇದಾಗಿ, ನ್ಯಾಯಾಧೀಶರ ಕುಟುಂಬದವರು ಬಾರ್ ಕೌನ್ಸಿಲ್ನ ಸದಸ್ಯರಾಗಿದ್ದರೆ, ಅಂದರೆ ವಕೀಲಿ ವೃತ್ತಿ ಮಾಡ್ತಾ ಇದ್ದರೆ, ನ್ಯಾಯಾಧೀಶರು ವಾಸಿಸುವ ಮನೆಯಲ್ಲಿ ಅವರು ವಾಸ ಮಾಡೋ ಹಾಗಿಲ್ಲ. ನ್ಯಾಯಾಧೀಶರು ತಮ್ಮ ಕಚೇರಿಯ ಘನತೆಯನ್ನು ಕಾಪಾಡಲು ಒಂದು ಮಟ್ಟಿನ ವೈರಾಗ್ಯವನ್ನು ಅನುಸರಿಸಬೇಕು. ನಾಲ್ಕನೇದಾಗಿ, ಎಲ್ಲ ನ್ಯಾಯಾಧೀಶರು ಯಾವಾಗಲೂ ಕೂಡ ತಾವು ಸಾರ್ವಜನಿಕ ದೃಷ್ಟಿಯಲ್ಲಿ ಇದ್ದೇವೆ, ಅಂದರೆ ಜನ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಭಾವನೆಯಿಂದ ಜಾಗರೂಕರಾಗಿರಬೇಕು. ಜೊತೆಗೆ ತಮ್ಮ ಸ್ಥಾನದ ಘನತೆಗೆ ಚ್ಯುತಿ ಬರುವ ಪ್ರಶ್ನೆ ಉದ್ಭವಗೊಳ್ಳುವಂಥ ಯಾವುದೇ ಕಾರ್ಯಗಳಿಂದ ಅಥವಾ ಕಾರ್ಯಕ್ರಮಗಳಿಂದ ಅವರು ಅಂತರವನ್ನು ಕಾಪಾಡಿಕೊಳ್ಬೇಕು. ಸೊ ಈ ಥರ ಅಂಶಗಳು ಸೇರಿದಂತೆ ಒಟ್ಟು 16 ಅಂಶಗಳನ್ನ ಪಟ್ಟಿ ಮಾಡಲಾಯಿತು ಮತ್ತು ಆ ಸಭೆಯಲ್ಲಿ ಆ ಗೊತ್ತುವಳಿಯನ್ನು ಮಂಡಿಸಲಾಯಿತು. ಸೊ ಈ ಒಂದು 16 ಅಂಶಗಳನ್ನ ಡೀಟೇಲ್ ಆಗಿ ತಿಳ್ಕೊಳ್ಬೇಕಂದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ಹೋಗಿ ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಅದನ್ನು ಗಮನಿಸಬಹುದು. ಸೊ ಈಗ ಉದ್ಭವಗೊಳ್ಳುವ ಪ್ರಶ್ನೆ ಏನಂದ್ರೆ, ಈ ಥರದ ಗಂಭೀರ ವಿಷಯಗಳು ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಗಮನಕ್ಕೆ ಬರಲಿಲ್ವಾ? ನ್ಯಾಯಾಧೀಶರೇ ಅಂಗೀಕರಿಸಿರುವಂಥ ಈ ಗೊತ್ತುವಳಿ ಬಗ್ಗೆ ಈ ನಿರ್ಲಕ್ಷ್ಯ ಯಾಕೆ ಅನ್ನೋದು ಈಗ ಕೇಳಿ ಬರ್ತಿರುವಂಥ ಪ್ರಶ್ನೆ. ಭಾರತದ ಸಂವಿಧಾನದಲ್ಲಿ ನ್ಯಾಯಾಂಗ ಸ್ವಾತಂತ್ರ್ಯ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂಲಭೂತ ಸ್ತಂಭ. ಅಂದರೆ ನ್ಯಾಯಾಂಗದ ಸ್ವಾತಂತ್ರ್ಯ ಒಂಥರ ಅನ್ಕಾಂಪ್ರಮೈಸಿಂಗ್, ಅದರಲ್ಲಿ ಯಾವುದೇ ಮುಲಾಜಿಲ್ಲ ಅಥವಾ ಅಲ್ಲಿ ಯಾವುದೇ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋ ಹಾಗಿಲ್ಲ. ಹೀಗಾಗಿಯೇ ಈ ವಿವಾದ ಈಗ ಬಹಳ ದೊಡ್ಡ ಸ್ವರೂಪವನ್ನು ಪಡೆದುಕೊಂಡಿದೆ. ಹಾಗೆ ನೋಡಿದರೆ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ವೈಯಕ್ತಿಕವಾಗಿ, ಅಂದರೆ ತಮ್ಮ ಹುದ್ದೆಯಲ್ಲಿ ಇರುವಾಗಲೇ ಅತ್ಯುನ್ನತ ನ್ಯಾಯಿಕ ತತ್ವಗಳನ್ನ ಎತ್ತಿ ಹಿಡಿದವರು.
ಅಂದರೆ ಉದಾಹರಣೆಗೆ ಎಲೆಕ್ಟ್ರಾಲ್ ಬಾಂಡ್ಸ್ನಂಥ ಕಾನೂನಾತ್ಮಕ ಭ್ರಷ್ಟಾಚಾರವನ್ನು ಅಸಂಬದ್ಧ ಅಂತ ಹೇಳಿದಂಥ ನ್ಯಾಯಮೂರ್ತಿಗಳವರು. ಸೊ ಹೀಗಾಗಿ ಅವ್ರ ಬಗ್ಗೆ ಒಂದು ಒಳ್ಳೆ ನಂಬಿಕೆ ಇದೆ. ಜೊತೆಗೆ ಚಂದ್ರಚೂಡ್ ಅವರು ನ್ಯಾಯಾಧೀಶರು ನಿವೃತ್ತಿ ಆಗ್ತಿದ್ದ ಹಾಗೆ ರಾಜಕೀಯ ಪ್ರವೇಶ ಮಾಡೋದನ್ನು ಕೂಡ ಅವರು ವಿರೋಧಿಸಿದ್ದಾರೆ. ದೈನಿಕ್ ಜಾಗರಣ ಅನ್ನೋ ಪತ್ರಿಕೆಗೆ ಅವರು ಒಂದು ಸಂದರ್ಶನ ನೀಡಿದ್ದಾರೆ ಮತ್ತು ಆ ಸಂದರ್ಶನದಲ್ಲಿ ಅವರು ಏನು ಹೇಳ್ತಾರೆ ಅಂದರೆ, ನ್ಯಾಯಾಧೀಶರು ರಾಜಕೀಯ ಪ್ರವೇಶದಿಂದ ದೂರ ಉಳಿಬೇಕು, ಯಾಕೆಂದರೆ once you are appointed as a judge, you are a judge for life ಅನ್ನೋ ಮಾತನ್ನು ಹೇಳಿದ್ದಾರೆ. ಅದರ ಅರ್ಥ ಏನಂದರೆ, ಒಂದು ಸಲ ನೀವು ಜಡ್ಜ್ ಆಗಿ ಅಪಾಯಿಂಟ್ ಆಗಿದ್ರೆ ಅಂದರೆ ನೀವು ಲೈಫ್ ಲಾಂಗ್ ಜಡ್ಜ್ ಅಂತ, ನೀವು ಲೈಫ್ ಲಾಂಗ್ ನ್ಯಾಯಮೂರ್ತಿಗಳೇ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದರೆ ಅದು ಕೇವಲ ಒಂದು ಹುದ್ದೆಯಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ.
Once you are appointed as a judge, you are a judge for life.
ಜೊತೆಗೆ ಅವರು ಕೂಲಿಂಗ್ ಆಫ್ ಪೀರಿಯಡ್ನ ಕಡ್ಡಾಯ ಮಾಡೋದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಕೂಲಿಂಗ್ ಆಫ್ ಪೀರಿಯಡ್ ಅಂದ್ರೆ ಏನು ಅಂತ ಹೇಳ್ತೀನಿ. ಈಗ ನ್ಯಾಯಾಧೀಶ ಹುದ್ದೆಯಿಂದ ನಿವೃತ್ತಿ ಆಗ್ತಿದ್ದ ಹಾಗೆ ಜಸ್ಟಿಸ್ ಅರುಣ್ ಮಿಶ್ರಾ ಅವರು ಮಾನವ ಹಕ್ಕುಗಳ ಆಯೋಗದ ಮುಖ್ಯಸ್ಥರಾಗಿ ನೇಮಕಗೊಂಡರು. ಇನ್ನೊಬ್ಬ ಜಸ್ಟಿಸ್ ರಂಜನ್ ಗೊಗೊಯ್ ಅವರು ರಾಜ್ಯಸಭೆಯ ಸದಸ್ಯರಾದರು. ನಿವೃತ್ತಿ ಆಗ್ತಿದ್ದ ಹಾಗೆ ರಾಜಕೀಯ ಪ್ರವೇಶ ಮಾಡೋದು, ಬೇರೆ ಬೇರೆ ಹುದ್ದೆಗಳನ್ನ ಪಡೆಯೋದು ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಹುಟ್ಟುವಂಥ ಸಂಶಯ ಏನಂದ್ರೆ, ನ್ಯಾಯಾಧೀಶರು ಲಾಭದಾಯಕ ಹುದ್ದೆಗಳ ಬದಲಾಗಿ ತೀರ್ಪುಗಳಲ್ಲಿ ಪಕ್ಷಪಾತ ತೋರುವ ಘಟನೆಗಳು ನಡಿಬಹುದು. ಅಂದರೆ ಆಡಳಿತದಲ್ಲಿರುವಂಥ ಸರ್ಕಾರದ ಪರವಾಗಿ ತೀರ್ಪುಗಳನ್ನ ಕೊಡುವಂಥ ಘಟನೆಗಳು ನಡಿಬಹುದು. ಅದಕ್ಕೆ ಬದಲಾಗಿ ಸರ್ಕಾರ ಈ ಥರ ನ್ಯಾಯಮೂರ್ತಿಗಳನ್ನು ಯಾವುದೋ ಒಂದು ಮಹತ್ವದ ಪೊಸಿಷನ್ಗೆ ಅವ್ರ ನಿವೃತ್ತಿ ಆಗ್ತಿದ್ದ ಹಾಗೆ ಅವ್ರಿಗೆ ಕೊಡಬಹುದು ಅನ್ನೋ ಮಾತುಗಳು, ಸಂಶಯಗಳು ಕೇಳಿಬರ್ತಾ ಇವೆ. ಹೀಗಾಗಿ ಇಲ್ಲಿ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಹೇಳಿರುವಂಥ ಕೂಲಿಂಗ್ ಆಫ್ ಪೀರಿಯಡ್ ಅತ್ಯಗತ್ಯ. ಕೂಲಿಂಗ್ ಆಫ್ ಪೀರಿಯಡ್ ಅಂತಂದರೆ ನ್ಯಾಯಾಧೀಶರು ನಿವೃತ್ತಿ ಆದ ನಂತರ ಕನಿಷ್ಠ 2-3 ವರ್ಷಗಳ ಕಾಲ ಅವರಿಗೆ ಯಾವುದೇ ಹುದ್ದೆಗಳನ್ನ ನೀಡಬಾರ್ದು. ಈ ಅವಧಿಯಲ್ಲಿ ಅವರು ರಾಜಕೀಯವನ್ನು ಪ್ರವೇಶ ಮಾಡಬಾರ್ದು ಅನ್ನೋ ಮಾತನ್ನು ಹೇಳಿದ್ದಾರೆ. ಎಷ್ಟು ವರ್ಷಗಳ ಕಾಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇನ್ನೂ ಬಹುಶಃ ಕ್ಲಾರಿಟಿ ಇಲ್ಲ. ಮುಂದಿನ ದಿನಗಳಲ್ಲಿ ಅದು ಕ್ಲಾರಿಟಿ ಬರಬಹುದು ಕೂಡ. ಇಂಥ ನ್ಯಾಯಿಕ ಮೌಲ್ಯಗಳನ್ನು ಹೊಂದಿರುವಂಥ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಈ ಭೇಟಿ ಈಗ ಸಾಕಷ್ಟು ದ್ವಂದ್ವಗಳನ್ನು ಮೂಡಿಸಿದೆ. ಅಥವಾ ಈ ಭೇಟಿ ಮಾಡೋ ಮೂಲಕ ಪ್ರಧಾನಿ ಮೋದಿಯವರು ಚಂದ್ರಚೂಡ್ ಅವರ ಮೇಲೆ ಜನರಿಗಿದ್ದಂಥ ವಿಶ್ವಾಸಾರ್ಹತೆಗೆ ಧಕ್ಕೆ ಉಂಟು ಮಾಡಿದ್ರ ಅನ್ನೋ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇವೆ. ಒಟ್ಟಾರೆಯಾಗಿ ಕೆಳಹಂತದ ಕೋರ್ಟ್ಗಳಿರಲಿ ಅಥವಾ ಉನ್ನತ ನ್ಯಾಯಾಲಯಗಳಿರಲಿ, ಅಲ್ಲಿರುವಂಥವರು ಕಾರ್ಯಾಂಗದ ಅಥವಾ ಶಾಸಕಾಂಗದ ಸದಸ್ಯರ ಜೊತೆಗೆ ನಂಟನ್ನು ಬೆಳೆಸಿಕೊಳ್ಬಾರ್ದು. ಕಾರ್ಯಾಂಗದ ಸದಸ್ಯರು ಮಾತ್ರವಲ್ಲ, ಬೇರೆ ರಾಜಕಾರಣಿಗಳು, ಸಮಾಜದ ಮುಖಂಡರು, ಗಣ್ಯ ವ್ಯಕ್ತಿಗಳ ಜೊತೆಗೆ ಕೂಡ ಅವರು ಸಂಪರ್ಕವನ್ನು ಬೆಳೆಸಬಾರ್ದು. ಇದಕ್ಕೇನು ಕಾರಣ ಅಂದರೆ, ಈ ಥರ ನಂಟು ಬೆಳೆಸ್ಕೊಂಡ್ರೆ ಅದು ಹಿತಾಸಕ್ತಿಯ ಸಂಘರ್ಷಕ್ಕೆ ಕಾರಣವಾಗಬಹುದು ಮತ್ತು ಅದು ಜನರಲ್ಲಿ ಸಂದೇಹವನ್ನು ಸೃಷ್ಟಿ ಮಾಡಬಹುದು. ಇನ್ನೂ ಒಂದು ಮಾತನ್ನು ಹೇಳ್ಬೋದು, ನ್ಯಾಯಾಧೀಶರು ಕೂಡ ಕೊನೆಗೂ ಮನುಷ್ಯರೇ. ಅವ್ರಿಗೂ ಖಾಸಗಿ ಜೀವನ ಅಂತ ಇದ್ದೇ ಇರುತ್ತೆ, ಅವ್ರಿಗೂ ಕೂಡ ಭಾವನೆಗಳಂತ ಇದ್ದೇ ಇರುತ್ತೆ. ಯಾರೇ ಆಗಲಿ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಬಹುದು ಅನ್ನೋದ್ರಲ್ಲೂ ಕೂಡ ಅಂಥ ದೊಡ್ಡ ದೋಷ ಏನಿಲ್ಲ. ಆದರೆ ಕಾರ್ಯಾಂಗ ಮತ್ತು ನ್ಯಾಯಾಂಗದ ಮುಖ್ಯಸ್ಥರ ಈ ರೀತಿಯ ಭೇಟಿಗಳು ಪ್ರಜಾಪ್ರಭುತ್ವಕ್ಕೆ ಅಷ್ಟೊಂದು ಸರಿ ಕಾಣೋದಿಲ್ಲ ಮತ್ತು ಈ ಥರದ ಭೇಟಿಯ ಸಾರ್ವಜನಿಕ ಪ್ರದರ್ಶನದ ಅಗತ್ಯ ಕೂಡ ಇರಲಿಲ್ಲ ಅನ್ನೋದು ಈಗ ಕೇಳಿ ಬರ್ತಿರುವಂಥ ಮಾತು. ಯಾಕೆ ಅಂತಂದರೆ ಎಷ್ಟೋ ಪ್ರಕರಣಗಳು ಸರ್ಕಾರದ ವಿರುದ್ಧ ದಾಖಲಾಗಿರ್ತವೆ ಅಥವಾ ಸರ್ಕಾರ ಬೇರೆಯವರ ಮೇಲೆ ದಾಖಲು ಮಾಡಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಈ ರೀತಿಯ ನಡೆಗಳಿಂದ ಜನರಲ್ಲಿ ಒಂದಷ್ಟು ಸಂಶಯಗಳು ಹುಟ್ಟುಕೊಳ್ತವೆ. ಸೊ ಜನರ ಕನಸು, ದೂರದೃಷ್ಟಿ ಮತ್ತು ಭರವಸೆಗಳ ಗುಚ್ಛವೇ ಸಂವಿಧಾನ ಅಂತ ಅರಿಸ್ಟಾಟಲ್ ಹೇಳಿದ್ದಾನೆ. ಇದರರ್ಥ ಸಂವಿಧಾನ ಅನ್ನೋದು ರಾಜ್ಯವು ಅಂದರೆ ರಾಷ್ಟ್ರವು ತನಗಾಗಿ ಮಾಡಿಕೊಂಡಿರುವಂಥ ಜೀವನ ವಿಧಾನ. ಈ ಸಂವಿಧಾನ ಅನ್ನುವಂಥ ಜೀವನ ವಿಧಾನವನ್ನು ಕಾಪಾಡಬೇಕಾದವರೇ ಪಕ್ಷಪಾತದ ಗುಮಾನಿಗಳಿಗೆ ಕಾರಣವಾದ್ಬಿಟ್ರೆ ಅದು ಜನರಲ್ಲಿ ಸಂಶಯ ಉಂಟು ಮಾಡುತ್ತೆ, ಅದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯ ಲಕ್ಷಣ ಅಲ್ಲ. ಹೀಗಾಗಿ ಈ ಥರ ಆಗದಂತೆ ಸಂಬಂಧಪಟ್ಟವರು ಎಚ್ಚರಿಕೆ ವಹಿಸಬೇಕು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಕುರಿತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ. ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು Shiva tours and travels. ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ, ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗರಾಜ್ ಪುಣ್ಯಸ್ಥಳಗಳ ಭೇಟಿ. ಆಸಕ್ತರು ಸಂಪರ್ಕಿಸಿ.